7ನೇ ತರಗತಿ ಕನ್ನಡ ಪೂರಕ ಪದ್ಯ-4 ರಮ್ಯಸೃಷ್ಟಿ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ರಮ್ಯಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ಉತ್ತರ, ರಮ್ಯಸೃಷ್ಟಿ ಕವಿತೆಯಲ್ಲಿ ಮುಂಜಾವಿನಲ್ಲಿ ಪ್ರಕೃತಿ ಮತ್ತು ಸೂರ್ಯೋದಯದ ಸಂದರ್ಭವನ್ನು ಕುರಿತು ವರ್ಣಿಸಲಾಗಿದೆ. ಪ್ರಶ್ನೆ 2, ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಉತ್ತರ, ಸೂರ್ಯನು ನಭಾಂಗಣದಿ ಎಂದರೆ ಆಕಾಶವೆಂಬ ಅಂಗಳದಲ್ಲಿ ವಿರಾಜಿಸುತ್ತಿದ್ದಾನೆ. ಪ್ರಶ್ನೆ 3, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಉತ್ತರ, ಸೂರ್ಯೋದಯದ ಪ್ರಕೃತಿಯು ರಮ್ಯವಾಗಿದೆ. ಮುಂಜಾನೆಯ ಸೂರ್ಯನ ಹೊಂಗಿರಣಗಳು ರತ್ನದಂತ ನೆಲದ ಮೇಲೆ ಹರಡಿ ಹಸಿರು ಹುಲ್ಲು, ಮರ ಗಿಡಗಳು ಸುಂದರವಾಗಿ ಕಾಣುವಂತೆ ಮಾಡಿದೆ. ಪ್ರಾಣಿ ಪಕ್ಷಿಗಳು ಟಿವಿಯಿಂದ ಮೇವನ್ನು ಮೇಯುತ್ತಿದೆ. ಹೀಗೆ ಎಲ್ಲವೂ ಸೊಗಸಾಗಿ ಕಾಣುತ್ತಿದೆ. ಪ್ರಶ್ನೆ 4, ಜೀವರಾಶಿಯ ವರ್ಣನೆ ರಮ್ಯಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ, ಸೂರ್ಯನ ಹೊಂಗಿರಣಗಳ ಬೆಳಕಿನಲ್ಲಿ ಹುಲ್ಲು, ಗಿಡ ಮರಗಳು ಹಚ್ಚ ಹಸುರಿನಿಂದ ಕೂಡಿ ಸುಂದರವಾಗಿ ಕಾಣುತ್ತಿವೆ. ಪಕ್ಷಿಗಳು ರೆಕ್ಕೆ ತೆರೆದು ಹಾರಾಡುತ್ತಿವೆ. ಎಮ್ಮೆ, ಎತ್ತು, ಆಡು ಮುಂತಾದವು ಟಿವಿಯಿಂದ ಮೇಯುತ್ತಿವೆ. ಹೀಗೆ ರಮ್ಯಸೃಷ್ಟಿ ಕವಿತೆಯಲ್ಲಿ ಜೀವರಾಶಿಗಳ ವರ್ಣನೆ ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಪ್ರಶ್ನೆ 5, ರಮ್ಯಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ? ಉತ್ತರ, ರಮ್ಯಸೃಷ್ಟಿ ಪದ್ಯದಲ್ಲಿ ಮೇಕೆ, ಎತ್ತು, ಎಮ್ಮೆ, ಆಡು ಪ್ರಾಣಿಗಳು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ. ಪ್ರಶ್ನೆ 6, ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಉತ್ತರ, ಪ್ರಕೃತಿಯ ಪರಿಸರದಲ್ಲಿ ಗಿಡ ಮರ, ಪಶು ಪಕ್ಷಿಗಳ ಜೊತೆ ಮನುಜರು, ಗಂಡು ಹೆಣ್ಣು ಮತ್ತು ಮಕ್ಕಳು ಎಲ್ಲರೂ ಚಂದವಾಗಿರುವರು. ಈ ರೀತಿ ಎಲ್ಲವನ್ನೂ ಹೊಂದಿರುವ ಸೊಗಸು ಚೆಲುವು ಇದಕ್ಕಿಂತ ಬೇರೇನು ಬೇಕು? ಆದ್ದರಿಂದ ಪ್ರಕೃತಿಯ ಚೆಲುವಿಗೆ ಮಿಗಿಲಿಲ್ಲ ಎಂದು ಕವಿ ಹೇಳುತ್ತಿದ್ದಾರೆ. ಕೃತಿಕಾರರ ಪರಿಚಯ: ಚನ್ನಮಲ್ಲಪ್ಪ ಅಲಸಂಗಿ. ಕಾಲ 1903ರಲ್ಲಿ ಇವರು ಜನಿಸಿದರು. ಸ್ಥಳ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಲಸಂಗಿ. ಕೃತಿ ಪೂರ್ವರಂಗ, ಪೂರ್ವ ಯೋಗದ ಪಥದಲ್ಲಿ, ಕಾಳರಾತ್ರಿ, ಬೆಳಗು.